ಬೆಂಗಳೂರಿನಲ್ಲಿ ಅನೇಕ ದೇವಿ ದೇವಾಲಯಗಳಿವೆ. ಅವುಗಳಲ್ಲಿ ಬಂಡೆ ಮಹಾಕಾಳಿ ಅಥವಾ ಬಂಡಿ ಮಹಾಕಾಳಿ ದೇವಾಲಯವು ಹೆಚ್ಚು ಪ್ರಸಿದ್ಧ ದೇವಾಲಯವಾಗಿದೆ. ಬಂಡೆ ಮಹಾಕಾಳಿ ದೇವಸ್ಥಾನದ ವಿಶೇಷತೆಗಳೇನು? ಈ ದೇವಸ್ಥಾನದಲ್ಲಿ ಮುಂಜಾನೆ ಏಕೆ ಹೋಗಬೇಕು? ದೇವಾಲಯದ ಇತಿಹಾಸ ಮತ್ತು ಮಹತ್ವ ಹೀಗಿದೆ. ಬಂಡೆ ಮಹಾಕಾಳಿ ದೇವಸ್ಥಾನದ ಇತಿಹಾಸ. ಬಂಡೆ ಮಹಾಕಾಳಿ ದೇವಸ್ಥಾನ ಎಲ್ಲಿದೆ? ಬಂಡೆ ಮಹಾಕಾಳಿ ದೇವಸ್ಥಾನದ ಪೂಜೆ ವಿವರ. ಹಾಗೆ ಈ ಚಾನಲ್ನಲ್ಲಿ ಬಂಡೆ ಮಹಾಕಾಳಿಯ ವಿಶಿಷ್ಟ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಾಕಷ್ಟು ಕಟ್ಟಡಗಳೊಂದಿಗೆ, ಉದ್ಯಾನವನಗಳೊಂದಿಗೆ ಸಿಲಿಕಾನ್ ಸಿಟಿಯೊಂದೇ ಖ್ಯಾತವಾಗಿರುವ ಬೆಂಗಳೂರು ದೇಶ ವಿದೇಶಗಳಲ್ಲೂ ಚಿರಪರಿಚಿತ. ಮುಗಿಲು ಮುಟ್ಟುವಷ್ಟು ಎತ್ತರಕ್ಕೆ ಕಟ್ಟಡಗಳನ್ನು ಹೊಂದಿರುವ ಈ ನಗರ ಸಾವಿರಾರು ಪುರಾತನ ದೇವಾಲಯಗಳಿವೆ ನೆಲೆಬೀಡು. ಅದರಲ್ಲೂ ಬೆಂಗಳೂರಿನಲ್ಲಿ ಹಲವಾರು ಶಕ್ತಿ ದೇವತೆಗಳು ನೆಲೆ ನಿಂತಿದ್ದಾರೆ. ಬೆಂಗಳೂರಿನಲ್ಲಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಇಲ್ಲಿನ ಗವಿಪುರಂ ಗುಟ್ಟಳ್ಳಿಯಲ್ಲಿರುವ ಬಂಡೆ ಮಹಾಕಾಳಿ ದೇವಾಲಯವೂ ಒಂದು. ಈ ದೇವಿಯನ್ನು ಬಂಡೆ ಮಹಾಕಾಳಮ್ಮ, ಬಂಡಿ ಮಹಾಕಾಳಮ್ಮ, ಬಂಡೆ ಮಹಾಕಾಳಿ ಹೀಗೆ ನಾನಾ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಅದ್ಭುತವಾದ ದೇವಾಲಯವು ಮಹಾಕಾಳಿ ದೇವಿಗೆ ಅರ್ಪಿತವಾಗಿದೆ. ಈ ದೇವಿಯನ್ನು ಇಲ್ಲಿ ಆರಾಧಿಸುತ್ತಾರೆ. ಸಾಮಾನ್ಯವಾಗಿ ಮಹಾಕಾಳಿಯು ರುದ್ರ ಸ್ವರೂಪಳಾಗಿರುತ್ತಾರೆ. ಆದರೆ ಇಲ್ಲಿ ಅಚ್ಚರಿ ಏನೆಂದರೆ ಈ ದೇವಾಲಯದಲ್ಲಿ ಮಹಾಕಾಳಿ ದೇವಿಯು ಸೌಮ್ಯ ರೂಪದಲ್ಲಿ ನೆಲೆಸಿದ್ದಾರೆ. ಈ ದೇವಾಲಯವು ಗವಿಪುರಂ ಗುಟ್ಟಳ್ಳಿಯಲ್ಲಿರುವ ಕೆಂಪಾಬುದಿ ಕೆರೆಯ ದಡದ ಮೇಲೆ ಒಂದು ಬೆಟ್ಟವಿದ್ದು, ಈ ಬೆಟ್ಟದ ಮೇಲೆ ಇದೆ. ದೇವಿಯ ದರ್ಶನವನ್ನು ಮಾಡಲು ನೀವು ಬೆಟ್ಟವನ್ನೇರಿ ಹೋಗಬೇಕಾಗುತ್ತದೆ. ಈ ದೇವಾಲಯದಲ್ಲಿ ದೇವಿಯ ರೂಪವು ಬಂಡೆಯೊಂದರ ಮೇಲೆ ಮೂಡಿಬರುವುದರಿಂದ ಈ ದೇವಾಲಯವನ್ನು ಬಂಡೆ ಮಹಾಕಾಳಿ ದೇವಾಲಯ ಎಂದು ಕರೆಯಲಾಗುತ್ತದೆ. ಒಂದೇ ಬಂಡೆಯಲ್ಲಿ ಈ ದೇವಿಯ ವಿಗ್ರಹವನ್ನು ಕೆತ್ತಲಾಗಿದ್ದು, ಸುಮಾರು ಇದು 3 ಅಡಿಗಳಷ್ಟು ಎತ್ತರವನ್ನು ಹೊಂದಿದೆ. ಈ ದೇವಿಯ ವಿಗ್ರಹದಲ್ಲಿನ ಅಂದವನ್ನು ನೋಡುವುದಕ್ಕೆ ನಿಮ್ಮ ಎರಡು ಕಣ್ಣುಗಳು ಸಾಲದು. ಚತುರ್ಭುಜ ಅಂದರೆ 4 ಕೈಗಳನ್ನು ಹೊಂದಿರುವ ದೇವಿಯ ಪ್ರತಿಯೊಂದು ಕೈಗಳು ಒಂದೇ ಒಂದು ಆಯುಧವನ್ನು ಹಿಡಿದುಕೊಂಡಿದೆ. ಒಂದು ಕೈಯಲ್ಲಿ ಅಭಯ, ಪರಶು, ಡಮರು ಮತ್ತು ವರದ ಮುದ್ರೆಗಳಿಂದ ದೇವಿಯು ಮುಗುಳ್ನಗೆಯನ್ನು ಬೀರುತ್ತಿದ್ದಾರೆ.
ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡುವುದಕ್ಕೂ ಮೊದಲು ಈ ದೇವಾಲಯ ಅಸ್ತಿತ್ವದಲ್ಲಿದೆ. ಆರಂಭದಲ್ಲಿ ಈ ದೇವಾಲಯದಲ್ಲಿ ಬಂಡೆಯ ಮೇಲೆ ದೇವಿ ನೆಲೆಸಿರುವುದು ಕುರಿತು ಯಾರಿಗೂ ತಿಳಿದಿರಲಿಲ್ಲ. ಸುಮಾರು 1509ರಲ್ಲಿ ನಂಜಮ್ಮ ಎಂಬಾಕೆ ಈ ಸ್ಥಳದಲ್ಲಿ ಕುರಿಯೊಂದನ್ನು ಮೇಯಿಸುತ್ತಿದ್ದಾಗ ಆಕೆಗೆ ಇದ್ದಕ್ಕಿದ್ದಂತೆ ಒಂದು ಹೆಣ್ಣು ಧ್ವನಿಯು ಕೇಳುತ್ತದೆ. ನಂಜಮ್ಮ ಭಯದಲ್ಲಿ ಧ್ವನಿ ಯಾರದು ಎಂದು ಕೇಳಿದಾಗ ಧ್ವನಿಯು ತಾನು ಮಹಾಕಾಳಿ, ನನಗೆ ಪೂಜೆ ಕೈಕಾರ್ಯಗಳನ್ನು ನಡೆಯಬೇಕು ಅಂತ ಹೇಳುತ್ತಾರೆ. ಮೊದಲಿಗೆ ಇದು ಪಡ್ಡೆ ಹುಡುಗರ ಧ್ವನಿ ಎಂದು ಅಲ್ಲಗಳೆದ ಆಕೆ ಒಂದು ವಾರದ ಬಳಿಕ ಮತ್ತೆ ಪುನಃ ಇದೇ ಧ್ವನಿಯನ್ನು ಕೇಳಿಸಿಕೊಳ್ಳುತ್ತಾಳೆ. ನಂತರ ಗ್ರಾಮಸ್ಥರ ಗಮನಕ್ಕೆ ಈ ವಿಚಾರವನ್ನು ತರುತ್ತಾಳೆ. ಗ್ರಾಮಸ್ಥರು ಬಂದು ಈ ಪ್ರದೇಶವನ್ನು ಶೋಧಿಸಿದಾಗ ಇಲ್ಲಿ 3 ಅಡಿ ಎತ್ತರದ ಬಂಡೆಯೊಂದು ಕಾಣಿಸುತ್ತದೆ. ಆ ಬಂಡೆಯ ಮೇಲೆ ಮಹಾಕಾಳಿ ಅಮ್ಮನವರ ರೂಪವನ್ನು ಕಂಡು ಆ ಬಂಡೆಗೆ ಬಂಡೆ ಮಹಾಕಾಳಿ ದೇವಿ ಎಂದು ಕರೆಯುತ್ತಾರೆ.
ಎಲ್ಲಾರ ಇಲ್ಲಿ ಸುತ್ತಮುತ್ತ ಇದ್ದಂತಹ ಗ್ರಾಮಸ್ಥರು ಏನಾದ್ರೂ ಹರಕೆ ಹೊತ್ತುಕೊಂಡು ತಮ್ಮ ಮನೆಯಲ್ಲಿ ಏನಾದ್ರೂ ವಸ್ತುಗಳನ್ನ ಬಂಡಿಯಲ್ಲಿ ಇಟ್ಟು ಕಳುಹಿಸಿದರೆ ನೇರವಾಗಿ ಬಂದು ಈ ದೇವಸ್ಥಾನದ ಮುಂದೆ ನಿಲ್ತಿತ್ತು. ಅಷ್ಟು ಮಾತ್ರವಲ್ಲದೆ ಯಾರಾದರೂ ದೇವಸ್ಥಾನಕ್ಕೆ ಹರಕೆಯನ್ನ ಹೊತ್ತುಕೊಂಡು ಅದನ್ನ ಈಡೇರಿಸದೆ ಇದ್ದ ಸಂದರ್ಭದಲ್ಲೂ ಆ ಬೇರೆಯವರು ಕೊಡುವಂತಹ ಹರಕೆಯ ವಸ್ತುಗಳು ಏನಿದ್ವಲ್ಲ ಅದನ್ನ ತೆಗೆದುಕೊಂಡು ಬರೋದಕ್ಕೆ ಹೋದ ಬಂಡಿಯು ಯಾರು ಕೊಟ್ಟಿರೋದಿಲ್ವಲ್ಲ ಅಂತಹವರ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಳ್ತಾ ಇತ್ತು. ಅದಕ್ಕಾಗಿ ಇದನ್ನ ಬಂಡಿ ಮಹಾಂಕಾಳಿ ದೇವಸ್ಥಾನ.
ಅಂದಿನಿಂದ ಇಲ್ಲಿ ಪೂಜೆಯು ನಡೆಯಲಾರಂಭಿಸುತ್ತದೆ. ಈ ದೇವಿ ಪರಮಶಕ್ತಿ ದೇವಿಯಾಗಿದ್ದು ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾರೆ. ಮುಖ್ಯವಾಗಿ ಮಾಟ ಮಂತ್ರ ವಶೀಕರಣ ದೃಷ್ಟಿ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ಪರಿಹಾರವನ್ನು ನೀಡಲಾಗುವುದು. ಈ ದೇವಾಲಯದಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಪೂಜೆಗೆ ವಿಶೇಷ ಮಹತ್ವವಿದೆ. ಉದ್ಯೋಗ, ವ್ಯವಹಾರ ಹಾಗೂ ವ್ಯಾಪಾರ, ವಿವಾಹದಲ್ಲಿನ ಸಮಸ್ಯೆಗಳು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ಪರಿಹಾರನ ಪಡೆಯಬಹುದು. ಅಮಾವಾಸ್ಯೆಯನ್ನು ಹೊರತುಪಡಿಸಿ ಶುಕ್ರವಾರ, ಮಂಗಳವಾರ ವಿಶೇಷ ಪೂಜೆ ಇರುತ್ತದೆ. ಈ ದೇವಾಲಯದಲ್ಲಿ ಮುಂಜಾನೆ ನಡೆಸುವ ಅಭಿಷೇಕದಲ್ಲಿ ಭಕ್ತರು ಗರ್ಭಗುಡಿಯೊಳಗಿನ ದೇವಿಯ ಪಾದಸ್ಪರ್ಶ ಮಾಡಬಹುದಾಗಿದೆ. ಭಕ್ತರು ಈ ದೇವಿಯ ಸನ್ನಿಧಾನಕ್ಕೆ ಭೇಟಿ ನೀಡುವುದರಿಂದ ಅವರ ಎಲ್ಲ ರೀತಿಯ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುತ್ತದೆ. ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ.
ಮುಂಜಾನೆ ನೀವು ಎಷ್ಟು ಬೇಗ ಬರುತ್ತೀರೆಂದರೆ ಬೆಳಗಿನ 6 ಗಂಟೆಯ ಸಮಯದಿಂದ ಮಧ್ಯಾಹ್ನ 12:30 ಅಥವಾ 1 ಗಂಟೆಯವರೆಗೆ ದೇವಿಯ ತಲೆಯ ಮೇಲೆ ನೀರನ್ನು ಸುರಿಯಲಾಗುತ್ತದೆ. ಆ ಅಭಿಷೇಕದ ನೀರು ನಿಮ್ಮ ತಲೆಯ ಮೇಲೆ ಬೀಳುತ್ತದೆ. ಹಾಗಾಗಿ ಬೆಳಗಿನ 6ರಿಂದ ಮತ್ತು ಮಧ್ಯಾಹ್ನ 12:30 1 ಗಂಟೆಯವರೆಗೆ ಈ ಅಭಿಷೇಕ ನಡೆಯುತ್ತಿರುತ್ತದೆ. ಆ ಸಮಯದಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ದೇವಿಯ ಮೇಲಿಂದ ತಲೆಯ ಮೇಲಿಂದ ಬೀಳುವ ನೀರು ನಿಮ್ಮ ತಲೆಗೂ ಬೀಳುತ್ತದೆ. ಹೀಗಾಗಿ ಇದು ಅಭಿಷೇಕ ಮುಗಿದ ನಂತರ 3 ಗಂಟೆಗೆ ಮತ್ತೆ ದೇವಸ್ಥಾನ ಓಪನ್ ಆಗಿ ಅದರ ನಂತರ ವಿಶೇಷ ಪೂಜೆ, ವಿಶೇಷ ಅಲಂಕಾರದಿಂದ ದೇವಿ ಕಣ್ತುಂಬಿಕೊಳ್ಳುವಂತಹ ಅಲಂಕಾರದಿಂದ ಕಂಗೊಳಿಸುತ್ತಿರುತ್ತಾರೆ. ಇದೇ ರೀತಿ ಹೊಸ ಹೊಸ ವಿಷಯಗಳಿಗಾಗಿ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಈ ದೇವಿಯ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಓಂ ನಮೋ ಬಂಡೆ ಮಹಾಕಾಳಿ ಎಂದು ಕಮೆಂಟ್ ಮಾಡಿ.
ವಿಶ್ವವಿನೋದಿನಿ ನಂದಿನುತೆ ಗಿರಿವರ.